Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾನೇ ಚೆನ್ನಾಗಿದ್ದೀನಿ. ನೀವು ನನಗೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಹಾಗೆಯೇ ಇವತ್ತು ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇನೆ. ಸೊ ಇವತ್ತು ವಿಡಿಯೋ ಟಾಪಿಕ್ ನೀವು ನೋಡಿರ್ಬೋದು. ನಾನು ಆಲ್ರೆಡಿ ನಿಮಗೆ ಸಾರಿ ವಿಡಿಯೋನ ಶೇರ್ ಮಾಡಿದ್ದೀನಿ. ಸೊ ಖಾಲಿ ಸಾರಿ ತೋರಿಸಿದ್ರೆ ಏನು ಪ್ರಯೋಜನ? ಸೊ ಅದ್ರ ಜೊತೆ ಜ್ಯುವೆಲರಿ ಕೂಡ ಬೇಕಲ್ಲ. ಹಾಗಾಗಿ ಇವತ್ತು ಜ್ಯುವೆಲರಿನ ಇಟ್ಕೊಂಡು ಬಂದಿದ್ದೀನಿ. ಸೊ ನನಗೆ ಈ ಸಾರಿ ಖರೀದಿ ಮಾಡೋದು, ಜ್ಯುವೆಲರಿ ಖರೀದಿ ಮಾಡೋದು ಸಿಕ್ಕಾಪಟ್ಟೆ ಇಷ್ಟ. ಸೊ ನೀವು ನೋಡ್ಬೋದು, ನನ್ನ ಹತ್ರ ಇಷ್ಟೊಂದೆಲ್ಲ ಜ್ಯುವೆಲರಿ ಕಲೆಕ್ಷನ್ಗಳಿವೆ. ಇದನ್ನ ನಾನು ನಮ್ಮ ಮಂಗಳೂರಲ್ಲೇ ಪರ್ಚೇಸ್ ಮಾಡಿದ್ದು. ಇನ್ನು ಈ ಪಿಯೋರಾ ಅಂತ ಏನಿದೆ ನೋಡಿ, ಜ್ಯುವೆಲರಿ, ಫ್ಯಾಷನ್ ಜ್ಯುವೆಲರಿ ಅಂತ ಕೊಟ್ಟಿದ್ದಾರೆ ಬಾಕ್ಸ್ ಅಲ್ಲಿ ಇರೋದು. ಇದನ್ನ ನಾನು ಲಾಸ್ಟ್ ಟೈಮ್ ಬ್ಯಾಂಗ್ಳೂರಿಗೆ ಹೋಗುವಾಗ ಪರ್ಚೇಸ್ ಮಾಡಿದ್ದು. ಲಾಸ್ಟ್ ಟೈಮ್ ಅಂದ್ರೆ ಒಂದು 10 ಡೇಸ್ ಮುಂಚೆ ನಾನು ಬ್ಯಾಂಗ್ಳೂರಿಗೆ ಹೋಗಿದ್ದೆ. ಸೊ ಆಗ ಪರ್ಚೇಸ್ ಮಾಡಿರುವಂತದ್ದು. ಸೊ ನಾನು ಏನನ್ನೆಲ್ಲ ಖರೀದಿ ಮಾಡಿದ್ದೇನೆ ಅನ್ನೋದನ್ನ ಕೂಡ ನಿಮ್ಗೆ ತೋರಿಸ್ತೀನಿ. ವಿಡಿಯೋನ ಮಾಡೋ ಉದ್ದೇಶ ಇಷ್ಟೇ, ಯಾಕೆ ಅಂದ್ರೆ ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ, ಈ ತರ ಸೀರೆಗೆ ಯಾವ ರೀತಿ ಜ್ಯುವೆಲರಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಐಡಿಯಾ ಸಿಗುತ್ತೆ. ಅದಕ್ಕೋಸ್ಕರ ಮಾತ್ರ ನಾನು ಈ ವಿಡಿಯೋನ ನಿಮ್ಗೆ ಶೇರ್ ಮಾಡ್ತಿರೋದು. ಹಾಗೆ ಈ ವಿಡಿಯೋಗೂ ಕೂಡ ತುಂಬಾ ಸಪೋರ್ಟ್ ಕೊಡಿ, ನಿಮ್ಮ ಪ್ರೀತಿ ಹೀಗೆ ಇರ್ಲಿ. ಹಾಗೆ ನನ್ನನ್ನ ತುಂಬಾ ಸಪೋರ್ಟ್ ಮಾಡಿ. ಒಂದ್ ವೇಳೆ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ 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 ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಲೇಟ್ ಮಾಡೋದು ಬೇಡ, ನಿಮ್ಗೂ ಕೂಡ ಬೋರ್ ಹೊಡೆಯುತ್ತೆ ಜಾಸ್ತಿ ನಾನು ಮಾತಾಡಿದ್ರೆ. ಸೊ ಪಟಾಫಟ್ ಅಂತ ವಿಡಿಯೋನ ಶುರು ಮಾಡೋಣ. ಸೊ ಇಷ್ಟೊಂದೆಲ್ಲ ಕಲೆಕ್ಷನ್ ನೋಡಿ. ಮೊದಲನೇದಾಗಿ ನಾನು ಈ ತರ ಒಂದು ನೆಕ್ಲೆಸ್ ಅನ್ನ ಖರೀದಿ ಮಾಡಿದ್ದೇನೆ. ಇದಕ್ಕೆ ನಾನು ಕೊಟ್ಟಿರುವಂತ ಪ್ರೈಸ್ ಬಂದು 3000 ರುಪೀಸ್. ನೀವು ನೋಡಿ, ಇದು ಸಾರಿ ಜೊತೆ ಹಾಕೊಳ್ಳುವಾಗ ಸಿಕ್ಕಾಪಟ್ಟೆ ಚೆನ್ನಾಗಂತ ಅನ್ಸುತ್ತೆ. ನನ್ಗಂತೂ ತುಂಬಾ ಇಷ್ಟ. ನಾನು ಇದನ್ನ ಜಾಸ್ತಿ ಆಚೆ ಈಚೆ ಹೋಗುವಾಗ ಹಾಕೊಳ್ಳುದಿಲ್ಲ. ನಮ್ಮ ಹತ್ತಿರ ರಿಲೇಟಿವ್ ಫಂಕ್ಷನ್ ಏನಾದ್ರೂ ಇದ್ರೆ ಈ ನೆಕ್ಲೆಸ್ನ ವೇರ್ ಮಾಡ್ತೀನಿ ಸಾರಿ ಜೊತೆ. ಇದು ತುಂಬಾ ಚೆನ್ನಾಗಂತ ಅನ್ಸುತ್ತೆ, ಮತ್ತೆ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸೊ ನನ್ನ ಹತ್ರ ಇರುವ ಹೆಚ್ಚು ರೇಟ್ ಇದ್ದು ಅಂದ್ರೆ ಇದು ಮಾತ್ರ, ಮತ್ತೆಲ್ಲ ಕಡಿಮೆ ರೇಟ್ ಇದ್ದು. ಅದಕ್ಕೆ ನಾನು ಇದನ್ನ ಫಸ್ಟ್ ತೋರಿಸ್ತಿದ್ದೀನಿ. ಸೊ ಇದಕ್ಕೆ ನಾನು ಪೇ ಮಾಡಿರೋದು 3000 ರುಪೀಸ್. ಇದನ್ನ ನಾನು ಒಂದು 2-3 ಸಲ ವೇರ್ ಕೂಡ ಮಾಡಿದ್ದೇನೆ. ಅಷ್ಟೇ ಅಲ್ಲದೆ ಇದ್ರ ಕಲರ್ ಇದೆ ಅಲ್ಲ, ರಿಯಲ್ ಗೋಲ್ಡ್ ತರಾನೇ ಇದೆ, ಏನೂ ಆಗ್ಲಿಲ್ಲ. ಮತ್ತೆ ಇದಕ್ಕೆ ಕಾರ್ಡ್ ಇದೆ. ನಾನು ಇದನ್ನ ಬೇರೆ ನೆಕ್ಲೆಸ್ಗೆ ಹಾಕಿದ್ದೇನೆ, ಅದು ನಂಗೆ ಈಗ ಸಿಕ್ಲಿಲ್ಲ ಹುಡುಕುವಾಗ. ಸೊ ಹಾಗೆ ಹೀಗೆ ತಂದಿದ್ದೇನೆ. ಈಗ ಏನ್ ಗೊತ್ತಾ, ಈಗ ಗೋಲ್ಡ್ ಖರೀದಿ ಮಾಡುವುದಂದ್ರೆ ಒಂದು ಕನಸಿನ ಮಾತು ಇದ್ದ ಹಾಗೆ. ಯಾಕೆಂದ್ರೆ ಅಷ್ಟು ಕಾಸ್ಟ್ಲಿ ಗೋಲ್ಡಿಗೆ. ಹಾಗಾಗಿ ಗೋಲ್ಡ್ ಇನ್ನೊಂದು ಆಪ್ಷನ್ ಇರೋದಿಲ್ಲ. ನಾವು ಒಂದು ಖರೀದಿ ಮಾಡಿದ್ರೆ ಎಲ್ಲ ಫಂಕ್ಷನ್ಗೂ ಗೋಲ್ಡ್ ಅಂದ್ರೆ ಅದನ್ನೇ ಹಾಕೊಂಡು ಹೋಗ್ಬೇಕಾ ಆಗುತ್ತೆ. ಜಾಸ್ತಿ ನಮ್ಗೆ ಗೋಲ್ಡ್ ಐಟಮ್ ಬೇರೆ ಬೇರೆ ಸಾರಿಗೆ ಬೇರೆ ಬೇರೆ ಹಾಕೊಂಡು ಹೋಗಕ್ ಆಗಲ್ಲ. ಅದಕ್ಕೋಸ್ಕರ ಈ ತರ ಇರ್ಲಿ ಅಂತ. ಇದು ಕೂಡ ಒಂದು ನೆಕ್ಲೆಸೇ ಮಾತ್ರ, ಅಷ್ಟು ದೊಡ್ಡದಲ್ಲ, ಸಣ್ಣ ಇದೆ. ಬಟ್ ಇದಕ್ಕೆ ನಾನು ಪೇ ಮಾಡಿರೋದು 800 ರುಪೀಸ್.
ಇದ್ರ ಜೊತೆ ಇಯರಿಂಗ್ ಕೂಡ ಬಂದಿದೆ ನೋಡಿ. ಇದು ಲಕ್ಷ್ಮಿ ತರ ಇದೆ. ಸೊ ಈ ತರ ಇಯರಿಂಗ್. ಇನ್ನೊಂದು ನನ್ನ ತಂಗಿ ಖರೀದಿ ಮಾಡಿದಾಳೆ, ಸೇಮ್ ಟು ಸೇಮ್. ಇದು ನನ್ನ ತಂಗಿ ಖರೀದಿ ಮಾಡಿರೋದು, ಸೇಮ್ ಟು ಸೇಮ್. ಆದ್ರೆ ಇದ್ರಲ್ಲಿ ಕೆಳಗಡೆ ಪರ್ಲ್ ಇದೆ ನೋಡಿ, ಈ ತರ ಪರ್ಲ್ ಇದೆ. ಇದ್ರಲ್ಲಿ ಪರ್ಲ್ ಇಲ್ಲ, ಇದು ಫುಲ್ ಗೋಲ್ಡ್ ತರ ಇದೆ ನೋಡಿ. ಆದ್ರೆ ಉಂಟಲ್ಲ ಗೈಸ್, ಇದು ಹಾಕೊಂಡಾಗ ರಿಯಲ್ ಗೋಲ್ಡಾ ಅಥವಾ ಗೋಲ್ಡ್ ಅಲ್ಲ ಅಂತ ಅನ್ಸೋದೇ ಇಲ್ಲ, ಗೋಲ್ಡ್ ತರಾನೇ ಕಾಣಿಸುತ್ತೆ. ಮತ್ತೆ ಈಗ ಕಳ್ಳರ ಭಯ ಕೂಡ ಜಾಸ್ತಿ ಇರುತ್ತೆ ಅಲ್ಲ, ಸೊ ಹಾಗಾಗಿ ಗೋಲ್ಡ್ ಹಾಕ್ಲಿಕ್ಕೆ ಹೆದರಿಕೆ ಕೂಡ ಆಗುತ್ತೆ. ಸೊ ಹಾಗಾಗಿ ಈ ತರ ಜ್ಯುವೆಲರಿ. ಇದಕ್ಕೂ ಕೂಡ ಇಯರಿಂಗ್ ಇದೆ, ಸೇಮ್ ಇಯರಿಂಗ್ ಅದೇ ತರ ಇದೆ, ಮಾತ್ರ ಕೆಳಗಡೆ ಈ ತರ ಪರ್ಲ್ ಇದೆ. ಅದರಲ್ಲಿ ಗೋಲ್ಡ್ ಇದೆ, ಇದರಲ್ಲಿ ಪರ್ಲ್ ಇದೆ ನೋಡಿ. ಇದು ಒಂದು ಜ್ಯುವೆಲ್ಲರಿ ಉಂಟಲ್ಲ, ಇದನ್ನ ನಾವು ಖರೀದಿ ಮಾಡಿರೋದು ಸಿಟಿ ಸೆಂಟರ್ ಅಲ್ಲಿ. ಇದು ಅಂದ್ರೆ ನಮ್ಮ ತಂಗಿದು ಮಗಳದು ಬರ್ಡೇಗೆ ಖರೀದಿ ಮಾಡಿರುವಂತ ಜ್ಯುವೆಲರಿ. ಅವಳ ಸಾರಿಗೆ ಮ್ಯಾಚಿಂಗ್ ಎಲ್ಲೂ ಕೂಡ ಸಿಗ್ಲಿಲ್ಲ, ಯಾಕೆಂದ್ರೆ ಫ್ಯಾನ್ಸಿ ಸಾರಿ ಆಗಿರೋದ್ರಿಂದ ಗೋಲ್ಡ್ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಖರೀದಿ ಮಾಡಿರೋದು. ಇದಕ್ಕೆ ಅವಳು ಪೇ ಮಾಡಿರೋದು 3000 ರುಪೀಸ್. ಮಾತ್ರ ಗೈಸ್, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕೊಳ್ಳುವಾಗ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಫ್ಯಾನ್ಸಿ ಸಾರಿ ಜೊತೆ ಇದು ಒಂದೇ ಜ್ಯುವೆಲರಿ ಹಾಕೊಂಡ್ರೆ ಸಾಕು. ಇದ್ರ ಜೊತೆ ಇಯರಿಂಗ್ ಕೂಡ ಇದೆ, ಬಟ್ ಇಯರಿಂಗ್ ಎಲ್ಲೋ ಮಿಸ್ ಆಗಿದೆ ನೋಡಿ. ಇದೊಂದು ಜುಮ್ಕಿ, ಇದು ಕೂಡ ಸೇಮ್ 1 ಗ್ರಾಮ್ ಗೋಲ್ಡ್ ಅಲ್ಲಿ ತಗೊಂಡದ್ದು. ಅದೆಲ್ಲ ಜ್ಯುವೆಲರಿ ತಗೊಂಡದ್ದು 1 ಗ್ರಾಮ್ ಗೋಲ್ಡ್ ಅಲ್ಲೇ. ಸೊ ಈ ಜುಮ್ಕಿಗೆ ಪೇ ಮಾಡಿರೋದು 800 ರುಪೀಸ್. ಸೊ ಲಕ್ಷ್ಮಿ ಜುಮ್ಕಿ ಇದು ಉಂಟಲ್ಲ, ಈ ತರ ಎಲ್ಲ ಜ್ಯುವೆಲರಿ ಉಂಟಲ್ಲ, ಸಾರಿಗೆ ಹಾಕೊಂಡಾಗ ಚೆನ್ನಾಗಂತ ಅನ್ಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಕೂಡ. ಸೊ ಹಾಗಾಗಿ ನನ್ಗೆ ಈ ತರ ಜ್ಯುವೆಲರಿ ಅಂದ್ರೆ ತುಂಬಾ ಇಷ್ಟ. ಇನ್ನೊಂದು ವಿಷಯ ಏನ್ ಗೊತ್ತಾ, ಗೋಲ್ಡ್ ಅಲ್ಲಿ ಯಾರು ಕೂಡ ದೊಡ್ಡ ಜುಮ್ಕಿ ಎಲ್ಲ ಖರೀದಿ ಮಾಡುದಿಲ್ಲ, ಸಣ್ಣ ಸಣ್ಣ ಸ್ಟಡ್ ತರ ಖರೀದಿ ಮಾಡ್ತಾರೆ. ಅದಕ್ಕಾಗಿ ದೊಡ್ಡ ಜುಮ್ಕಿ ಬೇಕಿದ್ರೆ ಈ ತರ ಫ್ಯಾನ್ಸಿಯಲ್ಲಿ ತಗೊಳ್ಬೇಕಷ್ಟೇ. ಇನ್ನೊಂದು ಇದೊಂದು ಮಂಗಲ್ಸೂತ್ರ. ಇದನ್ನ ತಗೊಂಡದ್ದು ನಾನಲ್ಲ, ಇದನ್ನ ತಗೊಂಡದ್ದು ನನ್ನ ತಂಗಿ. ಇದಕ್ಕೆ ಅವಳು ಪೇ ಮಾಡಿರೋದು 1000 ರುಪೀಸ್. ಮಂಗಲ್ಸೂತ್ರ ನೋಡಿ, ಇದ್ರದ್ದು ಪೆಂಡೆಂಟ್ ಏನಿದೆ ಅದು ತುಂಬಾ ಚೆನ್ನಾಗಿದೆ. ಇದು ನಿಮ್ಗೆ ಖಾಲಿ ಪೆಂಡೆಂಟ್ ಖರೀದಿ ಮಾಡುವುದಾದ್ರೂ 700-800 ರುಪೀಸ್ ಇದೆ.
1 ಗ್ರಾಮ್ ಗೋಲ್ಡ್ ಅಲ್ಲಿ. ಈ ತರ ಲೋಕಲ್ ಅಲ್ಲಿ ಆದ್ರೆ ನಿಮ್ಗೆ ಸಿಗ್ತದೆ, 100-200 ರುಪೀಸಿಗೆ ಸಿಗ್ತದೆ. ಆದ್ರೆ ನೀವು ಒಂದು ಎರಡ್ ಸಲ ಹಾಕೊಳ್ಳುವಾಗ ಅದು ಕಪ್ಪಾಗ್ತದೆ, ಅದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡಕ್ಕಾಗಲ್ಲ. ಇದು ಆದ್ರೆ ನಿಮ್ಗೆ ರೆಗ್ಯುಲರ್ ಅಲ್ಲಿ ಹಾಕ್ಬೋದು, ಅಷ್ಟೇನು ಕಲರ್ ಏನು ಹೋಗುದಿಲ್ಲ. 1 gram gold in case colour ಹೋದ್ರೂ ಕೂಡ ಅಲ್ಲಿ ಕೊಂಡೋಗಿ ಕೊಟ್ರೆ ಮತ್ತೊಮ್ಮೆ ರೀಕಲರಿಂಗ್ ಮಾಡಿ ಕೊಡ್ತಾರೆ. ನೋಡಿ, ನಾನ್ ನಿಮ್ಗೆ ಹೇಳಿದೆ ಅಲ್ಲ ಖಾಲಿ ಪೆಂಡೆಂಟಿಗೆ ಜಾಸ್ತಿ ಇರುತ್ತೆ ಅಂತ. ಇದನ್ನ ಬೈ ಮಾಡಿದ್ದು ನನ್ನ ಅಕ್ಕ. ಅವಳು ಖಾಲಿ ಪೆಂಡೆಂಟಿಗೆ 800 900 ಏನ ಪೇ ಮಾಡಿದಾಳೆ. ಇದು ಕೂಡ ಮಂಗಲಸೂತ್ರಕ್ಕೆ ಹಾಕುವಂತ ಪೆಂಡೆಂಟ್. ಇನ್ ಕೇಸ್ ಖಾಲಿ ಚೈನ್ ಇದ್ರು ಕೂಡ ಹಾಕೋಬಹುದು, ಅಂದ್ರೆ ಖಾಲಿ ಚೈನ್ ಜೊತೆ ಚೆನ್ನಾಗ್ ಅನ್ಸಲ್ಲ, ಮಂಗಲಸೂತ್ರದೊಂದಿಗೆ ಚೆನ್ನಾಗ್ ಅನ್ಸುತ್ತೆ. ಇದೊಂದು. ಇನ್ನು ನಾನು ತುಂಬಾ ಇಯರಿಂಗ್ಸ್ ಉಂಟು, ನಾನು ಹೀಗೆ ಒನ್ ಬೈ ಒನ್ ನಿಮ್ಗೆ ತೋರ್ಸಕ್ಕೆ ನಂಗೆ ಕೂಡ ಕಷ್ಟ ಆಗುತ್ತೆ. ಸೊ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಾನು ಇಲ್ಲಿ ಫುಲ್ ಅದನ್ನ ಇಟ್ಟಿದ್ದೇನೆ. ನಾನು ಜಸ್ಟ್ ನಿಮ್ಗೆ ತೋರಿಸ್ತೀನಿ, ನೀವು ಕೂಡ ನೋಡ್ಬೋದು. ಇಲ್ಲಿ ಇಟ್ಟಂತ ಎಲ್ಲ ಇಯರಿಂಗ್ಸ್ ಕೂಡ 700, 800, 650 ಇದು ಮೂರು ಪ್ರೈಸ್ ಅಲ್ಲಿ ಇರುವಂತ ಇಯರಿಂಗ್ಸ್. ಮತ್ತೆ ನಾನು ಇಲ್ಲಿ ಎರಡು ಒಂದು ನೋಡಿ, ಇದೊಂದು ಹಾಕಿದ್ದೇನಲ್ಲ, ಇದನ್ನ ನಾನು ರೆಗ್ಯುಲರ್ ಅಲ್ಲಿ ಸಲ್ವಾರ್ ಎಲ್ಲ ಹಾಕೊಂಡಾಗ ಹಾಕ್ತೀನಿ. ಇದು ತುಂಬಾ ಕಡಿಮೆದ್ದು, 100 ರುಪೀಸ್ ಇದು ಮಾತ್ರ. ನೋಡಿ, ನಿಮ್ಗೆ ಅದು ಕಲರ್ ಅಲ್ಲಿ ಗೊತ್ತಾಗುತ್ತೆ 100 ರುಪೀಸ್ ಯಾವಾಗ ಈ ತರ ಇದೆ ನೋಡಿ. ಇದು ಕಡಿಮೆ ಜ್ಯುವೆಲ್ಲರಿ, ಅದು ಕಮ್ಮಿ ರೇಟಿನ ತರಾನೇ ಕಾಣಿಸುತ್ತೆ. ಜಾಸ್ತಿ ರೇಟ್ ತಗೊಂಡ್ರೆ ಅದು ಸ್ವಲ್ಪ ಗೋಲ್ಡ್ ಫಿನಿಶಿಂಗ್ ತರ ಇರುತ್ತೆ. ಮತ್ತೆ ಅದ್ರಲ್ಲಿ ಈ ತರ ಫಿನಿಶಿಂಗ್ ಏನಿದೆ ನೋಡಿ, ಅದು ತುಂಬಾ ನೀಟ್ ಇರುತ್ತೆ. ಇದು ನೋಡಿ, ಇದ್ರಲ್ಲಿ ಇರ್ತದಲ್ಲ ಈ ತರ ರೂಬಿ ಸ್ಟೋನ್ಸ್ ಎಲ್ಲ, ಇದು ನಿಮ್ಗೆ ಹೀಗೆ ಕೈಯಲ್ಲಿ ಮುಟ್ಟಿದಾಗ ಗೊತ್ತಾಗುತ್ತೆ ನೋಡಿ, ಅದು ಫುಲ್ ಅದಕ್ಕೆ ಅಟ್ಯಾಚ್ ಆಗಿದೆ, ಎಲ್ಲೂ ಎದ್ದು ಬಂದ ತರ ಇಲ್ಲ. ನೀವು ಕಡಿಮೆ ರೇಟಲ್ಲಿ ಈ ತರ ತಗೊಳ್ತೀರಲ್ಲ, ಅದ್ರಲ್ಲಿ ಸಹ ನಿಮ್ಗೆ ಗೊತ್ತಾಗ್ತದೆ ಈ ತರ. ಅದು ಫಿನಿಶಿಂಗ್ ಎಲ್ಲ ಸರಿ ಇರುವುದಿಲ್ಲ, ಆದ್ರೂ ಈ ತರ ಸಲ್ವಾರ್ಗೆಲ್ಲ ಹಾಕೋಬಹುದು, ಚೆನ್ನಾಗಂತ ಅನ್ಸುತ್ತೆ. ಸಾರಿ ಎಲ್ಲ ಹಾಕುವಾಗ ಈ ತರ ಜ್ಯುವೆಲರಿ ಹಾಕೊಂಡ್ರೆ ಒಂದು ಒಳ್ಳೆ ಲುಕ್ ಕೊಡುತ್ತೆ. ಸೊ ಬನ್ನಿ, ನಾನು ಇಯರಿಂಗ್ಸ್ ನ ತೋರಿಸ್ತೀನಿ, ನೀವು ಅದು ಕೂಡ ನೋಡ್ಬೋದು. ಹೇಳಿದೆ ಪ್ರೈಸ್ 650, 700, 800 ರುಪೀಸ್. ಇದು ನಾನು ಆಗ ತೋರಿಸಿದಂತ ಜ್ಯುವೆಲರಿ ನಿಮ್ಗೆ ನೋಡಿ, ಈ ತರ ಲಕ್ಷ್ಮಿ ಬಂದು, ಇದಕ್ಕೂ ಕೂಡ ನಾನು ಪೇ ಮಾಡಿದ್ದು 700 ರುಪೀಸ್. ಇನ್ನು ನೋಡಿ, ಇದು ಎಲ್ಲ ಇಯರಿಂಗ್ಸ್ ಬಂದು 650, 700, 800 ರುಪೀಸ್. ನೀವು ನೋಡ್ಬೋದು, ನಾನು ಝೂಮ್ ಮಾಡಿ ತೋರಿಸ್ತೇನೆ ಹತ್ತಿರದಿಂದ. ಹತ್ತಿರದಿಂದ ನೋಡಿ, ಅದರ ಫಿನಿಶಿಂಗ್ ನೋಡಿ ನೀವು, ತುಂಬಾ ಚೆನ್ನಾಗಿದೆ. ಹಾಕೊಂಡಾಗ ತುಂಬಾ ಚೆನ್ನಾಗಂತ ಅನ್ಸುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಕೂಡ ಈ ತರ ಜ್ಯುವೆಲರಿಸಿ. ಇದು ಒಂದು, ಇನ್ನೊಂದು ಗಾಯ್ಸ್, ಇದು ನೋಡಿ ಫಿನಿಶಿಂಗ್ ನೋಡಿ ಎಷ್ಟು ನೀಟ್ ಇದೆ ಅಂತ ನೋಡಿ. ನೋಡಿ, ಇದು ಕೂಡ ಅಷ್ಟೇ 700 ರುಪೀಸ್. ಇದು ಕೂಡ ಅಷ್ಟೇ 700 ರುಪೀಸ್.
ಇದು 650, ಸಾರಿ, ಇದಲ್ಲ, ಅದು 700-800 ರುಪೀಸ್. ಇದು 650. ಸಾರಿ ಗಾಯ್ಸ್, ನೋಡಿ, ಇದು 650 ರುಪೀಸ್. ಇದು ಕೂಡ ಜುಮ್ಕಿ ಮಾತ್ರ. ನೀವು ನೋಡಿ, 650 ಅಂತ ಅಲ್ಲ, ಇದ್ರ ಫಿನಿಶಿಂಗ್ ನೋಡಿ ನೀವು, ಗೋಲ್ಡ್ ಥರನೇ ಇದೆ, ಅಷ್ಟೊಂದು ಚೆನ್ನಾಗಿದೆ ಗೈಸ್. ಇದು 800 ರುಪೀಸ್. ಇದರಲ್ಲಿ ಲಕ್ಷ್ಮಿ ಇದೆ, ಒಂದು ಲಕ್ಷ್ಮಿ ಬಂದಿದೆ. ಮತ್ತೆ ಕೆಳಗಡೆ ಈ ಥರ ನೋಡಿ ಮಿಡ್ಲಲ್ಲಿ ಉಂಟು. ಝೂಮಲ್ಲಿ ಕಾಣಿಸ್ತಾ ಇಲ್ಲ ಅಂತ ಗೊತ್ತಿಲ್ಲ ಅಷ್ಟೆ. ಇನ್ನು ಈಗ ನಾನು ಹಾಕೊಂಡೆ ಅಲ್ಲ ಗೈಸ್, ನಿಮಗೆ ಅದು ಜ್ಯುವೆಲ್ಲರಿ ಕೂಡ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಇದು ಈ ಥರ ಬ್ಲ್ಯಾಕ್ ಥರ ಬರುತ್ತೆ. ಇದಕ್ಕೆ ನಾನು ಪೇ ಮಾಡಿರೋದು 100 ರುಪೀಸ್. ಮತ್ತು ಇದಕ್ಕೆ ಕೂಡ ನಾನು ಪೇ ಮಾಡಿರೋದು 100 ರುಪೀಸ್. ಇದನ್ನು ನಾನು ಬೈ ಮಾಡಿರೋದು ಬ್ಯಾಂಗ್ಳೂರಿಂದ, ಬ್ಯಾಂಗ್ಳೂರಲ್ಲಿ ತಗೊಂಡಂಥ ಜ್ಯುವೆಲರಿ ಇದು. ರೆಗ್ಯುಲರ್ ಆಗಿ ಸಲ್ವಾರ್ ಜೊತೆ ಹಾಕೊಳ್ಳೋಣ ಅಂತ ತಗೊಂಡದ್ದು. ನನಗೆ ಈ ಥರ ಲಾಂಗ್ ಲಾಂಗ್ ಹ್ಯಾಂಗಿಂಗ್ ಇಯರಿಂಗ್ಸ್ ತುಂಬ ಇಷ್ಟ ಅನಿಸುತ್ತೆ, ನನಗೆ ತುಂಬ ಇಷ್ಟ. ಸೊ ತುಂಬ ಕಲೆಕ್ಷನ್ಗಳಿವೆ ನನ್ನ ಹತ್ರ ಈ ಥರ. ಇದನ್ನ ನಾನು ಬೈ ಮಾಡಿರೋದು ಬ್ಯಾಂಗ್ಳೂರಿನ ಲೂಲು ಮಾಲಿಂದ, ಪಿಯೋರಾ ಅಂತ, ಪಿಯೋರಾ ಫ್ಯಾಷನ್ ಜ್ಯುವೆಲರಿ. ಇದು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇವರ ಸೈಟ್ ಕೂಡ ಸಿಗುತ್ತೆ. ನೀವು ಎಲ್ಲಿ ಎಲ್ಲ ಇದು ಇವರದ್ದು ಫ್ರಾಂಚೈಸ್ ಇದೆ ಅಂತ ನೋಡಿ ನಿಮಗೆ ಅಲ್ಲಿ ಹೋಗ್ಬೋದು ಪರ್ಚೇಸ್ ಮಾಡಲಿಕ್ಕೆ ಇದ್ರೆ. ಬಟ್ ಇದು ನಾನು ತುಂಬಾ ಇಷ್ಟಪಟ್ಟು ಖರೀದಿ ಮಾಡಿರುವಂತ ಮಂಗಲಸೂತ್ರ. ನಾನು ತುಂಬಾ ದಿನದಿಂದ ಅನ್ಕೊಳ್ತಿದ್ದೆ ನನ್ಗೊಂದು ಮಂಗಲಸೂತ್ರ ಬೇಕು ಅಂತ. ಸೊ ಹಾಗಾಗಿ ತಗೊಂಡದ್ದು ಗೈಸ್. ತೋರಿಸ್ತೇನೆ. ಇದನ್ನ ನಾನು ಹಾಕೊಂಡೇ ಇಲ್ಲ, ಯಾಕೆಂದ್ರೆ ಒಂದು ಖರೀದಿ ಮಾಡಿ ಒಂದು 10 ಡೇಸ್ ಆಗಿರ್ಬೋದು ಅಷ್ಟೇ, ಹಾಕೊಂಡೇ ಇಲ್ಲ. ನೋಡಿ, ಇದ್ರ ಪ್ರೈಸ್ ಎಷ್ಟು ಗೊತ್ತಾ? ಇದು ಅವರದ್ದು ಆಫರ್ ಇತ್ತು, ಸೊ ಹಾಗಾಗಿ ಪರ್ಚೇಸ್ ಮಾಡಿದ್ದು. ಇದಕ್ಕೆ 3000 ರುಪೀಸ್, 50% ಆಫರ್ ಇತ್ತು. 1500ಗೆ ನಾನು ಪರ್ಚೇಸ್ ಮಾಡಿರೋದು. ಇದು ನೋಡಿ, ಗೋಲ್ಡ್ ತರ ಅಂತಾನೆ ಕಾಣಿಸುತ್ತೆ. ಫುಲ್ ಸ್ಟೋನ್ ಅಲ್ಲಿ ಇದೆ ಇದು, ಫುಲ್ ಇದ್ರದ್ದು ಸ್ಟೋನ್ ಅಲ್ಲಿ ಇದೆ. ಇನ್ನು ಇದಕ್ಕೆ ಒಂದು ಇಯರಿಂಗ್ ಕೂಡ ಬಂದಿದೆ ಸಣ್ಣದು ಅದರ ಜೊತೆ. ನೀವು ಇಯರಿಂಗ್ ನೋಡಿ, ಇದು ಖಾಲಿ ಈ ತರ ಇಯರಿಂಗ್ಸಿಗೆ ನಿಮಗೆ 500 600 ಇದೆ ಖಾಲಿ ಸ್ಟಡ್, ಈ ತರ ಸ್ಟಡ್. ಇನ್ನೊಂದು ಗಾಯ್ಸ್, ಇದನ್ನ ನಾನು ಸಿಟಿ ಸೆಂಟರ್ ಇಂದ ಬೈ ಮಾಡಿರೋದು. ಇದನ್ನ ಹಾಕೊಂಡಿದ್ದೀನಿ ಕೂಡ, ಮಾತ್ರ ಅಷ್ಟೊಂದು ಚೆನ್ನಾಗಿದೆ. ಇದನ್ನ ಡಿಸೈನ್ ನೋಡಿ, ಮೊಳೆ ಮೊಳೆ ತರ ಇದೆ. ಇದ್ರ ಡಿಸೈನ್ ಉಂಟಲ್ಲ, ಇದೊಂದು ಬ್ಯಾಂಗಲ್ ಮೊಳೆ ತರ ಇದೆ ನೋಡಿ. ಇಲ್ಲಿಂದ ಓಪನ್.
ಇದನ್ನ ನನ್ನ ಅಕ್ಕ ಕೂಡ ಕೇಳ್ತಿದ್ಲು, ನನಗೆ ಕೊಡು ನನಗೆ ಕೊಡು ಅಂತ. ನಾನು ಕೊಟ್ಟಿಲ್ಲ, ಯಾಕೆಂದ್ರೆ ನನಗೆ ಇಷ್ಟ ಆಗಿದೆ. ಸೊ ಮೊಳೆ ಡಿಸೈನ್, ಇದು ಡಿಸೈನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಇದಕ್ಕೆ ನಾನು ಪೇ ಮಾಡಿರೋದು 700 ರುಪೀಸ್. ಇದನ್ನ ಸಪ್ರೇಟ್ ಆಗಿ ತೋರಿಸ್ತೀನಿ. ನಾನು ಫಸ್ಟ್ ತೋರಿಸಿದಂಥ ಜ್ಯುವೆಲರಿ. ನೋಡಿ, ಇಷ್ಟೊಂದೆಲ್ಲ ಜ್ಯುವೆಲರಿ ಕಲೆಕ್ಷನ್ಗಳು ನನ್ನ ಹತ್ರ ಇದೆ. ಇನ್ನು ಕಡಿಮೆ ರೇಟ್ ಇದ್ದು ಜ್ಯುವೆಲರಿ ಕೂಡ ಇದೆ. 30 ರುಪೀಸ್, 40 ರುಪೀಸ್ ಜುಮ್ಕೀಸ್ ಕೂಡ ಇದೆ. ಸೊ ನಿಮ್ಗೇನಾದ್ರೂ ನನ್ನ ಜ್ಯುವೆಲರಿ ಕಲೆಕ್ಷನ್ ನೋಡ್ಬೇಕು ಅಂತ ಇದ್ರೆ ನನಗೆ ಕಮೆಂಟ್ ಮಾಡಿ. ನನಗೆ ಜ್ಯುವೆಲರಿ ಖರೀದಿ ಮಾಡೋದು ಅಂದ್ರೆ ಅಷ್ಟು ಇಷ್ಟ. ಅದರಲ್ಲೂ ಇಯರಿಂಗ್ ಅಂತೂ ನನ್ನ ಹತ್ರ ಸಿಕ್ಕಾಪಟ್ಟೆ ಇದೆ. ಸೊ ತೋರಿಸ್ಬೇಕು ಅಂದ್ರೆ ನನಗೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಕೂಡ ತೋರಿಸ್ತೀನಿ. ನೋಡಿದ್ರಲ್ಲ ಗೈಸ್, ನನ್ನ ಇಯರಿಂಗ್ ಕಲೆಕ್ಷನ್ ಮತ್ತೆ ಜ್ಯುವೆಲರಿ ಕಲೆಕ್ಷನ್. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ನನ್ನ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿದ್ದಕ್ಕೆ thank you so much. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನನ್ನನ್ನು ಸಪೋರ್ಟ್ ಮಾಡಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. Tata, bye, take care, love you all.